ಕೀರ್ತನೆ ಕೇಳ್ತೀವಿ, ಪುರಾಣ ಕೇಳ್ತೀವಿ, ಸಾಕಷ್ಟು ಗ್ರಂಥ ಓದ್ತೀವಿ. ನಾವು ಹರಿದಾಸರಾಗ್ಲಿಕ್ಕೆ ಶಕ್ಯದನ? ಸಂತ ಮಹಾತ್ಮರ ಚಿತ್ತದಲ್ಲಿ ಪರಮಾತ್ಮ ಇರ್ತಾನ ಅನ್ನೋದಕ್ಕಿಂತಲೂ ಲಕ್ಷ್ಯ ಕೊಟ್ಟು ಕೇಳ್ರಿ ನೀವು. ಯಾರ ಚಿತ್ತದಲ್ಲಿ ಪರಮಾತ್ಮ ಇರ್ತಾನೋ ಅವರ ಅವಸ್ಥೆ ಏನಿರ್ತದಂದ್ರೆ, ಸ್ವಲ್ಪ ನಿಮಗೆ ದ್ವಾಪರ ಯುಗದಲ್ಲಿ ಗೋಕುಲ ಕಡೆ ಹೋಗೋಣ ನಾವು. ಈ ಸಂತ ಮಹಾತ್ಮರ ಚರಿತ್ರೆ ಒಂದೆರಡು ನಿಮಿಷ ಪಕ್ಕಕ್ಕಿಟ್ಟು, ಗೋಕುಲದಲ್ಲಿ ಯಾರು ಹಗಲು ರಾತ್ರಿ ಭಗವಾನ ಶ್ರೀಕೃಷ್ಣ ಪರಮಾತ್ಮನ ಸಾನ್ನಿಧ್ಯದಲ್ಲಿ ಇರ್ತಿರೋ ಅವರು ಬರೇ ಸಾನ್ನಿಧ್ಯದಲ್ಲಿ ಇರೋದಷ್ಟೇ ಅಲ್ಲ, ಅಲ್ಲಿರ್ತಕ್ಕಂಥ ಗೋಪ ಗೋಪಿಕೆಯರ ಅವಸ್ಥಾ ಏನಾಗಿತ್ತಂದ್ರೆ, ಅಲ್ಲಿ ನೀವು ಇಲ್ಲಿ ಬೆಣ್ಣೆ ಮೊಸರು ಮಜ್ಜಿಗೆ ಮಾರ್ಲಿಕ್ಕೆ ಹೋಗ್ತಿರಲ್ಲ, ಈಗ ಹೋಗೋದು ಕಮ್ಮಿ ಆಗಿದೆ ಸ್ವಲ್ಪ, ಮೊದಲು ಬಹಳ ಇತ್ತು. ಆವಾಗಿನ ಗೌಳನಿಯರು ಅಯೋಧ್ಯ ಸಾರಿ ದ್ವಾಪರ ಯುಗದಲ್ಲಿ ಗೋಕುಲದಲ್ಲಿ ಇರ್ತಕ್ಕಂಥ ಎಲ್ಲ ಗೌಳನಿಯರು ಮೊಸರನ್ನ ಮಾರ್ಲಿಕ್ಕೆ ಹೋದಾಗ ನಮ್ಮ ತುಕಾರಾಮ್ ಮಹಾರಾಜರೇ ಒಂದು ಅಭಂಗದಲ್ಲಿ ಹೇಳ್ತಾ ಇದ್ದಾನೆ, ಕೋನಿ ಏಕಿ ಭುಲಲಿ ನಾರಿ ವಿಕಿತಾ ಗೋರಸ घ्या ಮನೆ ಹರಿ ದೇಕಿಲಾ ಡೋಳಾ ಬೈಸಲಾ ಮನಿ ತೋಚಿ ವದನಿ ಉಚ್ಚ. ಕೋನಿ ಏಕಿ, ಯಾವೊಬ್ಬ ಸ್ತ್ರೀ ಗುರ್ತಿಲ್ಲ, ಆ ಸ್ತ್ರೀ ಕಡೆ ನೋಡಿ ನಮ್ಮ ತುಕೋಬರ ಹೇಳ್ತಾ ಇದ್ದಾರೆ, ಬೆಣ್ಣೆ ಮೊಸರು ಮಜ್ಜಿಗೆ ಮಾರ್ಲಿಕ್ಕೆ ಬಂದಿದ್ದಾಳ. ಎಲ್ಲಿ? ಮಥುರಾದಲ್ಲಿ. ಆದ್ರೆ ಆಕಿ ಬಾಯಲ್ಲಿ ಮಜ್ಜಿಗೆ ಬೇಕಾ, ಬೆಣ್ಣೆ ಬೇಕಾ, ಮೊಸರು ಬೇಕಾ? ಗೋವಿಂದು ಘ್ಯಾ, ಕೋನಿ ಗೋಪಾಳು ಘ್ಯಾ, ಕೋನಿ ದಾಮೋದರ ಘ್ಯಾ, ಕೋನಿ ಕೇಶವ ಘ್ಯಾ, ಕೋನಿ ಮಾಧವ ಘ್ಯಾ. ಘ್ಯಾ ಅಂದ್ರೆ ತಿಳಿದ ಅಂದ್ರೆ ತಗೋರಿ, ನೀವಂತಿರಲ್ಲ ಬರ್ರಿ ಉಳ್ಳಾಗಡ್ಡಿ ಅದಾವ ಬರ್ರಿ, ಮೆಣಸಿನಕಾಯಿ ಅದಾವ ಬರ್ರಿ ಅಂತ ಕರಿತಿರಲ್ಲ, ಹಂಗ ಅವ್ರು ಏನ್ ಕರಿತಿದ್ರು? ಬರ್ರಿ ಗೋವಿಂದದಾನ ಬರ್ರಿ, ಗೋಪಾಳದಾನ ಬರ್ರಿ, ಕೃಷ್ಣದಾನ ಬರ್ರಿ, ಮಾಧವದಾನ ಬರ್ರಿ ಅಂತ ಕರಿತಿದ್ರು. ಅವಾಗ ತುಕಾರಾಮ್ ಮಹಾರಾಜರು ಅಂದ್ರು, ಇವ್ರ ತೆಲಿಗಿಲಿ ಕೆಟ್ಟದೇನಂದ್ರು. ಮಾರ್ಲಿಕ್ಕೆ ಬಂದಿದ್ದು ಬೆನ್ನಿ ಮೊಸರು ಮಜ್ಜಿಗೆ, ಆದ್ರೆ ಏನ್ ತಗೊಂತಾರ? ದಾಮೋದರ ಘ್ಯಾ, ಮಾಧವ ಘ್ಯಾ. ಇದೇನೋ ಕೇಳಲಿಕ್ಕೆ ಸಹಜ ಅನಿಸ್ತದ, ಆದ್ರೆ ಇಲ್ಲಿ ನಿಜವಾದ ಇದರಲ್ಲಿ ಇರ್ತಕ್ಕಂಥ ಸಂಗತಿ ಏನಂದ್ರೆ, ಆ ಕೃಷ್ಣ ಭಕ್ತಿಯಲ್ಲಿ ರಮಮಾನಾಗಿರ್ತಕ್ಕಂಥ ಗೌಳನೆಯರು ಈ ಜಗತ್ತೇ ಅವರ ದೃಷ್ಟಿಯಲ್ಲಿ ಆ ಪರಮಾತ್ಮನ ಬಿಟ್ಟರೆ ಇನ್ನೊಂದು ಕಾಂತನೇ ಇರಲಿಲ್ಲ. ದೇಕಿಲ ಡೋಳ ಬೈಸಲ ಮನಿ ತೋಚಿ ವದನಿ ಉಚ್ಚಾರ. ಆದ್ರೆ ತುಕಾರಾಮ ಮಹಾರಾಜರು ತುಕಾ ಮನೆ ಹಾಸ್ಯ ಜಾನ ನಾಹಿ ಕಾನ ಠಾಯಿ. ಹಾಸ್ಯ ಅಂದ್ರೆ ತಿಳಿತದ, ಜನ ನಗ್ಲಿಕ್ಕತ್ತಾರಲ್ಲ. ತುಕಾರಾಮ ಮಹಾರಾಜರು ಅಂದ್ರು, ಇದನ್ನ ಮಾಡೋದ್ ನೋಡಿ ಜನ ನಗ್ತಾರಲ್ವಾ, ನಿನಗೆ ಸ್ವಲ್ಪ ಆದ್ರೂ ವಿಚಾರ ಇಲ್ಲ, ನಗ್ತಾರಲ್ಲ. ಆ ತಾಯಿ ಅಂದ್ರು, ನಗಾವ್ರು ನಗ್ತಾರ, ನಾ ಏನ್ ಮಾಡ್ಲಿ? ನಾ ಹಿ ಕಾನ ತೇ ಠಾಯಿ, ನಾನು ಆ ಕಡೆ ಲಕ್ಷ್ಯ ಕೊಡುವುದಿಲ್ಲ, ಆ ಕಡೆ ನಾನು ಕಿವಿ ಕೊಡುವುದಿಲ್ಲ, ಅವ್ರು ಏನು ಮಾಡಿದ್ರು ಏನಾದ್ರು ಅನವ್ರ, ಆದ್ರೆ ನನ್ನ ಕೆಲಸ ಏನು?
ಈ ಅವಸ್ಥೆಯನ್ನ ನೋಡಿ ಪ್ರತಿಯೊಬ್ಬ ಗೌಳನೆಯಲ್ಲಿ ರೋಮ ರೋಮದಲ್ಲಿ ಕೃಷ್ಣ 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 ಜಪ ಇರ್ತಿತ್ತು. ಅರ್ಜುನ ಮಲಗಿದ್ದಾಗ ಅರ್ಜುನನ ಕೂದಲನ್ನು ತೆಗೆದುಕೊಂಡು ಒಂದು ಪ್ರಸಂಗದಲ್ಲಿ ದ್ರೌಪದಿ ನೋಡ್ತಾ ಇದ್ದಾಳೆ. ಆ ಕೂದಲಲ್ಲಿ ಪ್ರತಿಯೊಂದು ಕೇಸ, ಆ ರೋಮದಲ್ಲಿ ಕೃಷ್ಣ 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 ಜಪ ಇರ್ತಿತ್ತು. ಸಂತ ಜನಾಬಾಯಿ ಮುಟ್ಟಿರ್ತಕ್ಕಂಥ ಕುಳ್ಳ ಕೂಡ ವಿಠಲ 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 ಅಂತ ಇತ್ತು. ಒಂದು ಪ್ರಭಾವದಲ್ಲಿ ದೇಹಾಂತ ಆಗಿರ್ತಕ್ಕಂಥ ಚೋಕಾಮೇಳ, ಆ ಚೋಕಾಮೇಳದ ಎಲುಬು ಕೂಡ ವಿಠಲ ವಿಠಲ ಅಂತ. ಜಗದ್ಗುರು ತುಕಾರಾಮ್ ಮಹಾರಾಜರು ಯಾವ ಮಾರ್ಗದಿಂದ ಹೋದ್ರು ಆ ಮಾರ್ಗಕ್ಕೆ ಕಿವಿ ಹಚ್ಚಿ ನೋಡಿದ್ರೆ ಆ ಮಾರ್ಗದಲ್ಲಿ ವಿಠಲ ವಿಠಲ ನಾಮಸ್ಮರಣೆ ಇರ್ತಿತ್ತು. ನಾವು ಹೇಳ್ತೀವ್ರಿ, ವಿಠಲ ವಿಠಲ ಮನ ಬೇಡ ಬೇಡ. ಹೇಳಿ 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 ಸಾಕಾದ್ರು. ಅನ್ರಿ ರಾಮಕೃಷ್ಣ ಅನ್ರಿ, ಶಿವ ಅನ್ರಿ, ಶಂಕರ್ ಅನ್ರಿ, ವಿಠಲ ಅನ್ರಿ. ಹೇಳವ್ರೆ ಹೇಳ್ತಾರ. ಆದ್ರೆ ತುಕೋಬರಾಯರು ಹೇಳ್ತಾ ಇದಾರೆ, ನಿಜವಾದ ಭಕ್ತರಿಗೆ ನಾಮಸ್ಮರಣೆಯನ್ನ ಮಾಡ್ರಿ ಅಂತ ಹೇಳಿ ಕತ್ತೋದಿಲ್ಲ. ಅವರು ರಾತ್ರನ್ ದಿವಸ ರಾತ್ರನ್ ದಿವಸ ದೇವ ವಸೇ ಚಿತ್ತಿ, ಅವರ ಚಿತ್ತದಲ್ಲಿ ಆ ಪರಮಾತ್ಮನೇ ವಾತ್ಸವ್ಯ ಮಾಡಿಬಿಟ್ಟಿತ್ತು. ಅದಕ್ಕೆ ಕ್ಷಣ ಕ್ಷಣಕ್ಕೆ ಪರಮಾತ್ಮನ ನಾಮಚಿಂತನೆಯನ್ನು ಬಿಟ್ಟರೆ ಇನ್ನೊಂದವರು ಮಾಡಿಲ್ಲ. ಅದಕ್ಕೆ ನಮ್ಮ ತುಕೋಬರಾಯರು ಆ ಮಹಾತ್ಮರ ಸಂಗತಿ ನನಗೆ ಕೊಡು. ತ್ಯಾಂಚಿ ಘಡಾವಿ ಸಂಗತಿ ಸಂತ ಸಂಗದೇ ಸದಾ. ನೀವ್ ಅನ್ಬೋದು ಮಹಾರಾಜರು, ನಾವು ಭಜನೆ ಮಾಡ್ತೀವ್ರಿ, ನಾವು ಕೀರ್ತನೆ ಕೇಳ್ತೀವಿ, ಅಷ್ಟು ಎಷ್ಟು ದೇವರ ಪೂಜಾ, ಬೆಳಗ್ಗೆ ಎದ್ರ ಬೆಳಗ್ಗೆ ಪೂಜಾ ಮಾಡ್ತೀವಿ, ವಾರ ಉಪವಾಸ ಮಾಡ್ತೀವಿ, ಹೌದಲ್ಲ, ದಾನ ಧರ್ಮ ಮಾಡ್ತೀವಿ.